ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗೆ ಅದ ಒಡ್ಡಿವಾದಾಗದ ಶಿಲಾಲಿಪಿ ಮ್ಯಾಗ ಹೆಸರಿತ್ತು ಹೌದು ಹೌದು ಅಲ್ಲಿ ಯಾರ ಬಲಿತ್ತು ಯಾರು ಬಲ್ರಿಪ್ಪ ಇಲ್ಲಿ ಭಾಷ್ಯನ ಆಸ್ಥಾನದೊಳಗೆ ಇತ್ತು ಹೌದು ಹೌದು ಹೌದಲ್ಲ ಹೌದು ಅವನಿಂದೆ ಯಾರಿಗೆ ಬತ್ತು ಜಕ್ಕಪ್ಪ ಮಹಳಪ್ಪಗೆ ಬತ್ತು ಶಿಲಾಲಿಪಿ ಮ್ಯಾಗ ಹೆಸರಿತ್ತು ಇವ್ರಿಗೆ ಹೋಗ್ಬೇಕಂತ ಹೇಳಿ ಹೌದು ಹೌದು ಹಾಲು ಮತಕ್ಕೆ ಇಸ್ಲಾಮ ಧರ್ಮಕ್ಕೆ ಅಲ್ಲಿ ಸಂಬಂಧ ಆಗ್ಯದ ಹೌದು ನನ್ನ ಆಮ ಮತ್ಯನ ಮುತ್ತೇನ ಮನಿ ಒಳಗ ಹೌದು ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಸಣ್ಣ ಯುದ್ಧ ಉಮದಿ ಹೆಂಡ ಶುದ್ಧರೊಳಗ ಪುಂಡ ಮಲಕಾರ ಸಿದ್ಧ ಹೌದು ಹೌದು ನನ್ನ ಮಲಕಾರ ಸಿದ್ಧಗ ಖರ್ಜಿಗೆ ಜಿನ್ಯಾಸ ದೋಸ್ತಿದ ಸಂಬಂಧದ ಇವತ್ತಿನ ದಿವಸ ಒಟ್ಟಿವಾರ ಶಿವ ಪುಣ್ಯ ಪುಣ್ಯದ ಮುತ್ಯ ಕಡಿ ಹುಟ್ಟ ಧರ್ಮ ಜ್ಯೋತಿ ಕನ್ನ ಮುತ್ಯ ಹೌದ್ ಹೌದು ಇವರು ನಾಲ್ಕು ಮಂದಿ ಒರುವಿನ ಮಕ್ಕಳು ಹೌದು ಇವರೆಲ್ಲಾ ಅಮ್ದನ ಮಾಯದ ಗುಡ್ಡದ ಮ್ಯಾಗ ಕೀರ್ತಿಗೆ ಮಕ್ಕಳಾಗಿ ಬಂದಾರ ಇವರೆಲ್ಲರೂ ಕೀರ್ತಿಗೆ ಮಕ್ಕಳು ಆರ್ತಿಗೆ ಒಬ್ಬಕ್ಕೆ ಮಗಳು ಹುಟ್ಟ್ಯಾಳ ಯಾರಿಪ್ಪ ಅವರು ನಾವು ನೀವು ಎಲ್ಲಾರು ನಮ್ಮ ನಾಡದೊಳಗ ರೆಬಕವ್ವ ರೆಬಕವ ಕರಿತೇವು ಬಂಧುಗಳೇ ಹೌದು ಮೇಲ ಅವಳಿಗೆ ಜನ್ನಮ್ಮ ಜನ್ನಮ್ಮ ಕರೀತಾರ ಹೌದು ಹೌದು ಇವರೆಲ್ಲರ ಪವಿತ್ರ ಪಾದಕ್ಕೆ ನನ್ನ ಸಂಘದ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿ ಸಲ್ಲಿಸಿ ಮತ್ತೆ ಮುತ್ತಿಗೆ ನಾಲ್ಕು ಮಂದಿ ವರೆಗಿನ ಮಕ್ಕಳ ಹಾರು ನೋಡು ಹೌದಾ ಅದರಲ್ಲಿ ಹಿರಿ ಮಗನಾದ ಉದು ಶುದ್ಧ ಆತನ ಮಡದಿ ಮಲ್ಲೂಬಾಯಿ ಹೌದು ಹೌದು ಇವರು ಹೊಟ್ಟಿ ಐದು ಮಂದಿ ಮಕ್ಕಳು ಹುಟ್ಟಿ ಬಂದರು ಯಾರ್ಯಾರಪ್ಪ ಅವರು ಸಾಲ್ ದೊಡ್ಡಿ ಶುದ್ಧ ಅತ್ತಣಿ ಮಳಗಾಲ ಶುದ್ಧ ಮರಬದ ಹೋಗ್ ಶುದ್ಧ ಬಡಚಿನಾಗ ಪುಡಿಯ ಕೆಂತ ಸೋಮ ದೇವರ ಹೌದಾ ಐದು ಮಂದಿ ಮಕ್ಕಳಲ್ಲಿ ಕಿರಿ ಮಗನಾದಂತ ಕೆಂಚ ಹೌದು ಇವರು ಹೊಟ್ಟೆಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದಾರ ಹೌದು ಯಾರಿಪ್ಪ ಎಂಟು ಮಂದಿ ಸುಸಲಾದಿ ಮುತ್ಯಾ ಪುಡಿಯ ಸಲಗರ ಮದ ಪುಡಿಯ ಬೋರ್ಯಾಳ ಪಿಂಡ ಒಡಿಯ ಮಾತುಳಿ ಹೋಗ ಶುದ್ಧ ಕೋರುಲಿ ಅಮ ಶುದ್ಧ ಮನಿಮಿ ಮೊಳಗಾಲ ಕುಂಬಾರಿ ಗೇನ ಸಿದ್ದ ಜಾಡಮಗಿರಿ ಜಾಡ ಸಿದ್ದ ಹೌದ್ ಹೌದ್ ಹೌದು ಎಂಟು ಮಂದಿ ಹಣತಮರದಲ್ಲಿ ದಕ್ಷಿಣ ಸುಲಾಪುರ್ ತಾಲೂಕ ಹ ಯಾವ ಕುಂಬಾರಿ ಗ್ರಾಮದ ಸಕಲ ಭಕ್ತಾದಿಗಳಿಗೆ ತನ್ನ ಕೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕ ಮೂಲ ಮಾಲಕ ಹೌದು ಹೌದು ಯಾರೀಪ ಅವರು ತಂದಿನಾದ ಕುಂಬಾರಿ ಘೇನ ಶುದ್ಧ ಮತ್ತೆನ ಪವಿತ್ರ ಪಾದಕ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಸಲ್ಲಿಸಿ ಸಲ್ಲಿಸಿ ನನ್ನ ಜ್ಞಾನಕ್ಕೆ ಜ್ಯೋತಿನಾಗಿ ಸದಾ ಬೆಳಗತಿರ್ತಕ್ಕಂತ ಹೌದು ಹೌದು ನನ್ನೊಳಗಿನ ಅಜ್ಞಾನದ ಕತ್ತಲೆಯನ್ನ ಹೊಡೆದು ಓಡಿಸಿ ಜ್ಞಾನದ ಕಿರಣವನ್ನು ಬೀರಿರ್ತಕ್ಕಂತ ಹೌದಾ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನರ ಉಗ್ರಕ್ಕೆ ಸಮರ್ಥ ಉಳ್ಳಿ ಹೌದು ಲಿಂಗಾಯಕ್ಯ ಪರಮ ಪೂಜ್ಯ ಸೋತ್ರೆ ಬ್ರಹ್ಮನಿಷ್ಠ ಸದ್ಗುರು ಮನಿಮಿ ಮದಗೊಂಡ ಮುತ್ತನ ದಿವ್ಯ ಚರಣದ ವತಿಯಿಂದ ಅನಂತ ಅನಂತ್ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಸಲ್ಲಿಸಿ ಸಲ್ಲಿಸಿ ಯಾವ ಪುಣ್ಯ ಕ್ಷೇತ್ರವಾದ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಹೌದಾ ಸಂಕ ಗ್ರಾಮದಲ್ಲಿ ಇವತ್ತಿನ ದಿವಸ ಹೌದು ಹೌದು ಏನಾಗಿದೆ ರೀಪ್ಪ ಇದು ಮೊಹರಮ ಹಬ್ಬದ ಜಾತ್ರೆ ಅದ ಹೌದು ಸಂಕದ ಸಕಾಲ ಭಕ್ತಾದಿಗಳು ಹೌದು ಹೌದು ಇದು ಮೂರನೇ ದಿನದ ಕಾರ್ಯಕ್ರಮ ತಾವೆಲ್ಲರೂ ಒಳ್ಳೆ ತನುಮನ ಧನದಿಂದ ಸಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ ಹೌದು ಹೌದ್ರಿಪ್ಪ ಯಾವ ಮೊಹರಮದ ಕಾರ್ಯಕ್ರಮ ನಿಮಿತ್ತಕ್ಕಾಗಿ ಹೇಳಿದ್ರು ಹಿರಿಯರ ಕಮಿಟಿ ಅವರು ಏನ್ ಹೇಳಿದ್ರಿಪ್ಪ ಮೊದಲಿನ ದಿವಸ ಭಜನಾಗದ ಎರಡನೇ ದಿವಸ ಡಪ್ಪಿನ ಗೀಗಿಪ್ಪದಾಗ್ಯದ ಹೌದು ಇದು ಮೂರನೇ ದಿವಸದ ಇದು ಹೌದು ಇಲ್ಲಿ ಒಂದು ಸಂಬಂಧದ ಏನದ ಹಬ್ಬದ ಹೌದು ಲಾಲ್ಸಾ ಬಲಿ ಹಸನ್ ಹುಷಾನಿ ಶರಣರ ಜಾತ್ರೆ ಹೌದು ಖರೆ ಆ ಇಸ್ಲಾಮ ಧರ್ಮದ ದೇವರ ಜಾತ್ರೆ ಒಳಗ ಹಾಲ್ ಮತ್ತದೇನ ಸಂಬಂಧದ ಹೌದ್ ಹೌದು ಬೇಕಲ್ರಿಪ್ಪ ಹೌದಲ್ರಿ ಹೌದು ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗೆ ಅದ ಒಡ್ಡಿವಾದಾಗದ ಶಿಲಾಲಿಪಿ ಮ್ಯಾಗ ಹೆಸರಿತ್ತು ಹೌದು ಹೌದು ಅಲ್ಲಿ ಯಾರ ಬಲ್ಲಿತ್ತು ಯಾರು ಬಲ್ರಿಪ್ಪ ಇಲ್ಲಿ ಭಾಷ್ಯನ ಆಸ್ಥಾನದೊಳಗೆ ಇತ್ತು ಹೌದು ಹೌದು ಹೌದಲ್ಲ ಹೌದು ಅವನಿಂದೆ ಯಾರಿಗೆ ಬತ್ತು ಜಕ್ಕಪ್ಪ ಮಹಳಪ್ಪಗೆ ಬತ್ತು ಶಿಲಾಲಿಪಿ ಮ್ಯಾಗ ಹೆಸರಿತ್ತು ಇವ್ರಿಗೆ ಹೋಗ್ಬೇಕಂತ ಹೇಳಿ ಹೌದು ಹೌದು ಹಾಲ ಮತಕ್ಕೆ ಇಸ್ಲಾಮ ಧರ್ಮಕ್ಕೆ ಅಲ್ಲಿ ಸಂಬಂಧ ಆಗ್ಯದ ಹೌದು ನನ್ನ ಅಮಸಿದ್ಧ ಮಟ್ಟ ಮಠಮನಿ ಒಳಗ ಹೌದಾ ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಸಣ್ಣಮ ಯಿದ್ದ ಉಮದಿ ಹಿಂಡ ಸಿದ್ರರೊಳಗ ಪುಂಡ ಮಲಕಾರ ಸಿದ್ಧ ಹೌದು ಹೌದು ನನ್ನ ಮಲಕಾರ ಸಿದ್ಧಗ ಕರೆಜ್ಗಿ ಜಿನೇ ಸಾಹಬಗ ದೋಸ್ತಿದ ಸಂಬಂಧದಕ್ಕೆ ಇವತ್ತಿನ ದಿವಸ ವಡ್ಡ ವರ್ಗ ಸೇವಾ ಮಾಡೋದು ಪುಣ್ಯ ಅದ ಹೌದು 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 ಹೌದಲ್ರಿ ಹೌದು ಅದಕ್ಕೆ ಈ ಕಾರ್ಯಕ್ಕೆ ಕಾರಣಕರ್ತರಾದ ನನ್ನ ಪೈಗಂಬರ ನಬೀಸಾಬ ಲಾಳ್ಸಾಬನಿ ಮುತ್ತೆ ಹಸನು ಹುಷೇನಿ ಶರಣರಿಗೆ ಕೂಡ ನನ್ನ ಸಂಘದ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಸಲ್ಲಿಸಿ ಇವತ್ತು ನನ್ನ ಜೊತೆಗೂಡಿ ಒಳ್ಳೆ ಕಲಾವಿದರು ಹೌದು ಹೌದು ಯಾರಪ್ಪ ಅವರು ನಮ್ಮ ಜೊತೆಗೂಡಿ ಕುಡಿಸಿರಿ ವಯಸ್ಸ ಸಣ್ಣದಿದ್ದರು ಒಳ್ಳೆ ಕಾರ್ಯಕ್ರಮ ಮಾಡತಿರ್ತಕ್ಕಂಥ ಹೌದು ಹೌದು ನಮ್ಮ ಕರಜಗಿ ಬೌರಾಮನ ಭರಮಲಿಂಗೇಶ್ವರ ಢೊಳ್ಳಿಯ ಸಂಘ ಹೌದು ಎಲ್ಲ ಸಂಗಡಿಗರಿಗೆ ಮುಖ್ಯ ಕಲಾವಿದರಾದಂಥ ಬೌರಾಮಗ ಹೌದು ಹೌದು ಇವರಿಗೆ ಕೂಡ ಅನಂತನಂತ ಕೋಟಿ ವಂದನೆಗಳದ ಹೇಳಿ ಇವರಿಗೆ ಶರಣು ಶರಣಾರ್ಥಿನಿ ಯಾಕೆ ಕನ್ಬೇಕು ಯಾಕೆ ಕನಬೇಕ್ರಿಪಾ ಬೌರಾಮ್ ಆ ನನಕ್ಕಿ ಸಣ್ಣ ಕೆದಾಳ ಹೌದು ಹೌದು ಬೌರಾಮಗ ನೋಡಿ ಅಂದಿಲ್ಲ ಬಂಧುಗಳೇ ನಿಮ್ಗೆ ಎಲ್ಲರಿಗೆ ಗೊತ್ತಿರಬೇಕಿದ್ರು ಹೌದು ಹೌದು ಯಾರೇರಿಪಾ ಬೌರಾಮಗ ನೋಡಿ ಅಂದಿಲ್ಲ ಆ ಕಲಾವಿದರಿಗೆ ನೋಡಿನೂ ನಾ ಅವರಿಗೆ ಶರಣು ಶರಣಾರ್ಥಿ ಅಂದಿಲ್ಲ ಹೌದು ಹೌದು ರೀಪ್ಪ ಇದು ಭೌರಾಮನ ಒಳಗಡೆ ಸ್ವಲ್ಪ ಬೆಳಕು ಕಾಣ್ಲಾಗತ್ತದ ಆ ಬೆಳಕಿಗೆ ಅವರಿಗೆ ಶರಣು ಶರಣಾರ್ಥಿ ಹೌದು ಹೌದ್ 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 ಏನು ಏನ ನೋಡು ಹೌದ ಆ ಬೆಳಕಿಗೆ ನೋಡಿ ಅವರಿಗೆ ನಮಸ್ಕಾರ ಮಾಡೋದರಂತೆ ಸಂಕದ ಪುಣ್ಯ ಕ್ಷೇತ್ರದಲ್ಲಿ ಹೌದ ನನ್ನ ಲಾಲ್ಸಾಬನ ಪವಿತ್ರವಾದಂತ ತುಳದ ಭೂಮಿ ಅದಿದು ಹೌದು ಇಂಥ ಪುಣ್ಯ ಭೂಮಿಯಾಗ ಕುಡಿತಕ್ಕಂತ ಎಲ್ಲ ತತ್ವಜ್ಞಾನಿಗಳಿಗೆ ಒಳ್ಳೆ ಕಲಾವಿದರಿಗೆ ಜ್ಞಾನ ಪಂಡಿತರಿಗೆ ಗುರು ಹಿರಿಯರಿಗೆ ಹೌದು ಹೌದು ತಮ್ಮೆಲ್ಲರ ಹೃದಯತ್ಮದಲ್ಲಿ ಅಪಿಸಿಕೊಡಂತ ಚೈತನ್ಯ ಪರಮಾತ್ಮನಿಗೆ ಕೂಡ ಹೌದು ಹೌದು ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ ಸಲ್ಲಿಸಿ ಅದಕ್ಕೆ ಹೇಳ್ತಾರೆ ಮಹಾತ್ಮರು ಏನ್ ಹೇಳ್ತಾರಪ್ಪ ಮಹಾತ್ಮರು ಎತ್ತಣದ ಮಾಮರ ಎತ್ತಣದ ಕೋಗಿಲೆ ಹ ಎತ್ತ ಸಂಬಂಧವಯ್ಯ ಹೌದು ಹೌದು ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತಣದಿಂದ ಸಂಬಂಧವಯ್ಯ ಹೌದಾ ಘೋಷೇಶ್ವರ ಲಿಂಗಕ್ಕೂ ಎನಗು ಎತ್ತಣದ ಎತ್ತ ಸಂಬಂಧವಯ್ಯ ಹೌದ್ ಹೌದ್ ಹೌದು ನಮಗೊಂದು ಅರ್ಥ ಆಗಲ್ರಿ ಹೀಗಾದ್ರೆ ಏನ್ರಿ ಹನ್ನೆರಡನೇ ಶತಮಾನದೊಳಗ ಅನಭಾವ ಮಂಟಪದಾಗ ಶೂನ್ಯ ಪೀಠದ ಅಧಿಕಾರಿಗಳಾದಂತ ಹೌದಾ ಅಲ್ಲಂ ಪ್ರಭು ಗುರುಗಳು ಹೇಳತ್ತಾರ ಎತ್ತಣದ ಮಾಮರ ಎತ್ತಣದ ಕೋಗಿಲೆ ಹೌದು ಹೌದು ಮಾವಿನ ಮರ ಎಲ್ಲದ ಕೋಗಿಲು ಎಲ್ಲದ ವಸಂತ ಋತು ಅಲ್ಲಿ ಆ ಮಾವಿನ ಮರದ ಮ್ಯಾಗ ಕೋಗಿಲ ಬಂದು ಕೂತು ಇಂಪಾದ ಗೀತ ಹಾಳಾಗ ತಂದ್ರ ಆ ಮರಕ್ಕ ಆ ವನಕ್ಕ ಒಂದು ರೂಪ ಬರ್ತದ ಹೌದು ಹೌದು ಎರಡರಲ್ಲಿ ಎಲ್ಲಿ ಎಲ್ಲಿ ಸಂಬಂಧದ ಭಗವಂತ ಹೌದು ಎಂತ ನಿನ್ನ ಹೌದು ನೆಲ್ಲಿ ಕೈಯಲ್ಲಿ ಹುಟ್ಟತದ್ರಿ ಗೊಡ್ಡ ಮಾರದಾಗ ನೆಲ್ಲಿಕಾಯಿ ಹುಟ್ಟುತ್ತದ ಗುಡ್ಡ ಗವ್ವಾರದೊಳಗೆ ಹೌದು ಮುದಕ ಮಾಸ್ತಾರ ಹೌದ ಉಪ್ಪ ಹುಟ್ಟತದ ಸಮುದ್ರದೊಳಗ ಹೌದ ಹೌದು ನೆಲ್ಲಿಕಾಯಿ ಅಟ್ಟಿ ಹಾ ತಿನ್ಬೇಕಂದ್ರೆ ರುಚಿ ಹತ್ತಂಗಿಲ್ಲ ನೆಲ್ಲಿಕಾಯಿ ಸಂಗಟ್ಟು ಉಪ್ಪು ಹಚ್ಚಿ ತಿಂದೆವು ಅಂದ್ರೆ ಎಷ್ಟು ರುಚಿ ಅದ ಆನಂದ ಆಗ್ತದ್ರಿಪ್ಪ ಏ ಪರಮಾತ್ಮ ಹೌದಾ ಎಲ್ಲಿ ನೆಲ್ಲಿಕಾಯಿ ಅದ ಎಲ್ಲಿ ಉಪ್ಪದ ಎಲ್ಲಿ ಜಲ್ಲಿ ಸಂಬಂಧ ಅದ ಹೌದು ಅದರಂತೆ ಸಂಕದ ಭೂಮಿ ಒಳಗ ಇವತ್ತು ಸಂಕದವ್ರು ಅಟ್ಟೆ ಈ ಮೊಹರಾಮ್ ಜಾತ್ರೆ ಡೊಳ್ಳಿನ ಹಾಡಿಕೆ ಕೇಳಕ್ ಬಂದಿಲ್ಲ ಹೌದು ಹೌದು ಸುತ್ತಮುತ್ತ ಊರಿನಿಂದ ಎಲ್ಲ ತತ್ವಜ್ಞಾನಿಗಳು ಇಲ್ಲಿ ಕೂಡ ಹಾಳಿಗೆ ಪಿಂಟು ಮಾಸ್ತಾರ ಕರ್ಜಿಗೆ ಭೌರಮನ ಹಾಡಿಕೆ ಹ್ಯಾಂಗ್ ಆತವ್ ನೋಡ್ಲಕ್ ಬಂದಾರ ಹೌದು ನೀವು ಎಲ್ಲಿ ನಾವು ಎಲ್ಲವರು ಬಂದಗಳೇ ಎಲ್ಲಿ ಧೆಲ್ಲಿ ಸಂಬಂಧದ ಹೌದ್ ಹೌದು ಎಲ್ಲಿ ದೆಲ್ಲಿ ಹೌದು ಅದಕ್ಕೆ ಇಲ್ಲಿ ಹೇಳೋದದ ಏನ್ ಹೇಳುದ್ರಿಪ್ಪ ಇದು ಬಹಳ ಬೆರಿಕೆದ ಇದು ಇದು ಏನು ಪಾರಮಾರ್ಥ ನೀವೆಲ್ಲ ಬಂದು ಕೂತಿರಿ ನೋಡು ಹೌದಾ ಇದು ಬಹಳ ಬೆರಿಕೆದ ಹೌದು ಎಲ್ಲರಿಗೂ ಇದು ಸಿಗಾಗಿಲ್ಲ ಎಲ್ಲರಿಗಿ ಇದು ಸಿಗಂಗಿಲ್ಲ ಹಚ್ಕೋಂಗಿಲ್ಲ ಇದು ಹೌದು ಹೌದು ಓಮ್ ಇದು ನಮ್ಗೆ ಹಚ್ಕೋತಂದ್ರೆ ನಾವು ಇದ್ರಂದ್ ಬಿಟ್ಟು ಹೋಗಂಗಿಲ್ಲ ಅಂತ ಪಾರ ಮಾಡ್ತದ ಇದು ಹೌದು ಹೌದು ಯಾಕೆ ಹೇಳೋದ್ರಿ ಯಾಕೆ ಹೇಳೋದ್ರಿಪ್ಪ ಇಟ್ಟೇ ಮಂದಿ ಕೂಡಿರಿ ಹೌದಾ ನೀವು ಇಟ್ಟೇ ಮಂದಿ ಬಂದು ಕುಂಡಿರ್ಬೇಕಂದ್ರೆ ಕಮಿಟಿ ಅವ್ರ ನಿಮ್ಗೆ ಯಾರಿಗೆ ಯಾರು ರೂಪಾಯಿ ಪಗಾರ ನಿಮ್ಮದು ಹಿಂದಿನ ಜನ್ಮದಾಗ ಸುಕೃತದ ಪುಣ್ಯ ಅದ ಹಿಂದಿನ ಜನ್ಮದಾಗ ನಾವು ಎಲ್ಲ ಸೇವಾ ಅರ್ಧಕ್ಕೆ ಬಿಟ್ಟಿದೆವು ಆ ಅರ್ಧ ಈ ಜನ್ಮದಾಗ ಮುಗಿಸತ್ತೆ ಸತ್ತೇಳಿ ಕೈ ಮಾಡಿ ಕರ್ದ ಇದು ಪಾರಮಾರ್ಥದ ಪುಣ್ಯ ಅದೇನದ ಪಾರಮಾರ್ಥದ ಪುಣ್ಯ ಪಾರಮಾರ್ಥದ ಪುಣ್ಯ ಅದ ಹೌದಾ ಅವರು ಬೇಡ ಒಂದು ಗುರು ಇನ್ನೊಂದು ಶಿಷ್ಯ ಹೌದು ಹೌದು ಈ ಈಶಾ ಮಾತಾಡೋದಕ್ಕಿತ್ತ ಮೊದಲು ಒಂದು ವಿಷಯ ನಿಮಗೆ ಕೇಳ್ರಿ ಹೌದು ಏನು ಏನು ನಬಿ ನಾಬ್ ಪೈಗಂಬರರು ಹೌದ ತಮ್ಮ ಹೊಟ್ಟೆಲಿ ಹುಟ್ಟಿದ ಮಗಳ ಹೆಸರು ಬಿಬಿ ಫಾತಿಮಾ ಹೌದು ಹೌದು ಏನು ಹೌದು ನಬಿ ನಬೀಸಾಬ ಪೈಗಂಬರರು ಬಿಬಿ ಫಾತಿಮಾ ಏನು ಮಗಳದ ನೋಡು ಅದ ಮೌಲಾಲಿ ಶರಣಗ ಕೊಟ್ಟು ಲಗ್ನ ಮಾಡಿದ್ರು ಹೌದು ಹೌದು ನೋಡಿರಿ ಹೇಳುದದ ಹೌದು ಮೌಲಾಲಿ ಶರಣಗ ಕೊಟ್ಟು ಲಗ್ನ ಮಾಡಿದ್ರು ಅದ ಮುಂದೆ ಕೆಲವು ದಿವಸ ಕೆಲವು ವರ್ಷ ಗತಿ ಶೋಯ್ತು ಹೌದು ಹೌದು ಲಕ್ಷಿಡ್ರಿ ಇವತ್ತು ಏನು ಮಾತಾಡುದದ ಇಸ್ಲಾಮ್ ಧರ್ಮದ ಸ್ಟೋರಿ ಹೊರಗೆ ಬಿಚ್ಚುದದ ಹೌದು ಹೌದು ಆ ಸಮಯದೊಳಗ ಅದ ಎರಡು ಮಕ್ಕಳು ಹುಟ್ಟಿ ಬಂದು ಬಿಬಿ ಫಾತಿಮನ ಹೊಟ್ಟಿಲಿ ಹೌದು ಹೌದು ಯಾರ್ಯಾರು ಹೆಸರು ಹಸನೈನ ಇನ್ನೊಬ್ಬ ಹೌದು ಹೌದು ಹಸೇನ ಹುಷಾನಿ ಹುಟ್ಟಿ ಬಂದ್ರು ಯಾರು ಹೊಟ್ಟಿಲಿ ಬಿ ಫಾತಿಮನ ಹೊಟ್ಟಿಲಿ ಹೌದು ಹೌದು ಹುಷಾರಿ ಸಣ್ಣವಿದ್ದ ಐದು ತಿಂಗಳ ಕೂಸಿತ್ತು ಹೌದು ಹೌದು ಯಾರು ಹುಷಾನಿ ಸಣ್ಣವಿದ್ದ ಐದು ತಿಂಗಳ ಕುಶತ್ತು ತೊಟ್ಟಿಲದಾಗ ತಾಯಿ ಕೂಸಿಗೆ ಹಾಕ್ಯಾಳ ನಮಾಜ್ ಮಾಡ್ತಿದ್ಳು ಬಂದಗಳೇ ಹೌದು ಹೌದು ಏನಾಗಿದ್ರಿಪ ಇಶಾ ಲಕ್ಷಿಣ್ರಿ ಹೌದು ಹೌದು ಮೌಲಾಲಿ ಶರಣ ಬಿಬಿ ಫಾತಿಮಾರ್ ಹೊಟ್ಟೆಲಿ ಎರಡು ಮಕ್ಕಳು ಹುಟ್ಟುದು ಹೌದು ಹೌದು ಹಸನ್ ಹುಸೇನ್ ಹೇಳಿ ಹೌದು ಸಣ್ಣವಿದ್ದ ವಿದ್ಧ ತೊಟ್ಟಿಲ್ದಾಗ ಐದು ತಿಂಗಳ ಕೂಸಿತ್ರಿ ತೊಟ್ಟಿಲ್ದಾಗ ತಾಯಿ ಕೂಸಿಗೆ ಹಾಕ್ಯಾಳ ಹೌದು ಹೌದು ಬಿಬಿ ಫಾತಿಮಾ ನಮಾಜ್ ಮಾಡುತ್ತಿದ್ಳು ಹೌದು ಹೌದು ಪರಮಾತ್ಮನ ಮ್ಯಾಗ ಧ್ಯಾನ ಇಟ್ಟಳು ನಮಾಜ ನಮಾಜ್ ಮಾಡೋ ಸಮಯದಾಗ ಕೂಸ ಕೂಸತ್ತು ಹೌದ ಹೌದು ಹೌದು ತೊಟ್ಟಿರದಾಗ ಕೂಸ ಬಿಬಿ ಫಾತಿಮಾ ಕೂಸಿನ ಕಡೆ ಧ್ಯಾನ ಇಡ್ಲಿಲ್ಲ ಪರಮಾತ್ಮನ ಮ್ಯಾಗ ಮನಸ್ಸಿಟ್ಟ ಹೌದು ಹೌದು ಪರಮಾತ್ಮನ ಮೇಲೆ ಧ್ಯಾನ ಧ್ಯಾನ ಪರಮಾತ್ಮನ ಮ್ಯಾಗ ಇಟ್ಟಾಳ ಐದು ತಿಂಗಳ ಕೂಸ ಅಳದು ನೋಡಿ ಬ್ರಹ್ಮಾಂಡ ಎಲ್ಲ ಗದ್ದರ್ಸದಂಗ್ಲಗತ್ತ ಹೌದ ಹೌದು ಹೌದು ಅವಾಗ ಪರಮಾತ್ಮ ಭಗವಂತ ಶಿವದೂತ್ರದೊಳಗ ಜುಬ್ರಾಹಿಲ್ ಅತ್ತೇಳಿ ಒಬ್ಬ ಶಿವದೂತ ಭೂಲೋಕ ಕಚ್ಚುಡದ ಹೌದು ಹೌದು ಇಸ್ಲಾಮ ಧರ್ಮದಾಗ ನಾಲ್ಕು ಮಂದಿ ಶಿವಧೂತ್ರ ಬರ್ತಾರ ಹೌದಾ ಅದರೊಳಗೆ ಜುಬ್ರಾಹಿಲ್ ಅತ್ತೇಳಿ ಅವಾಗ ಕುದುರೆ ಮ್ಯಾಗ ಕೂತು ಸಂಚಾರ ಮಾಡಕೊತ್ತು ಭೂಲೋಕಕ್ಕೆ ಬಂದ ಬರುತ್ತನ ಇಕ್ಕಿ ನಮಾಜದೊಳಗೆ ದಿಂಗದಾಳ ಹೌದು ಹೌದು ನಮಾಜ್ ಮಾಡುತ್ತಿದ್ದು ಖುಷಿಗೆ ತಗೊಂಡ ಕೂಶಿಗೆ ತಗೊಂಡು ಕೂಶಿಗೆ ತೂಗುತ್ತನ ಜೋಗುಳ ಹಾಡುತ್ತಾನುಬ್ರಾಯಿಲ್ ಶಿವದೂ ಹೌದು ಹೌದು ಬಿಡದು ಕೂಸು ಅಳು ಬಿಡಲಾಗ್ಯಂಗ ಮಾಡಲಿ ಅಂತೇಳಿ ಆ ತಾ ತುಶಿಗೆ ತನ್ನ ಬಗಲಾಗ ತಗೊಂಡು ಸ್ವರ್ಗ ಎಲ್ಲ ತಿರುಗಿ ಅಳಗತ್ತ ಹೌದು ಹೌದು ಕೂಶ್ ಹೆಚ್ಚಿಗೆ ಅಳಗತ್ರಿ ಹೌದಾ ಸ್ವರ್ಗದ ಎಲ್ಲ ಹುಷಾರಿಗೆ ತಗೊಂಡು ಜುಬ್ರಾಯನ ಶಿವದೂತ ತಿರುಗಲಗತ್ತೂ ಮಾಡಿ ಭಗವಂತನ ಮುಂದೆ ಖುಷಿಗೆ ಭಗವಂತನ ಮುಂದೆ ಇಡ್ತಾನ ಕೂಸಂಗಿ ಅಳ್ಳಗತ್ತು ಅವಾಗ ಭಗವಂತನ ಏ ಹುಷಾರಿ ಹೌದು ಯಾಕೆ ಅಳ್ಳಗತ್ತಿದೆಯೋ ನೀ ಅಳದು ನೋಡಿನೇ ನಿನಗ ಭೂಲ ಜುಬ್ರಾಯನ ಜುಬ್ರಾಯಿನ ಶಿವದೂತ ಹಚ್ಚುಟ್ಟಿದ್ದ ನಿನಗ ಆಡಿಸಿ ಸಮಾಧಾನ ಮಾಡಿ ಅಂತ ಹೇಳಿ ಹೌದ್ ಹೌದು ಯಾಕೆ ನಿಂತ ಸಾಲ ಅದ ಹೇಳು ಹೌದ್ ಹೌದು ಏನತ್ತದ ಕೂಸ ಕೂಸ ಹಂಗೆ ಹೌದು ಏನು ಬೇಕು ಹೇಳಿ ಬಳಕ ಐದು ತಿಂಗಳ ಕೂಸ ಮಾತಾಡ್ತದ ಭಗವಂತಗ ಹೌದು ಹೌದು ಏನ್ ಮಾತಾಡ್ತಾನ್ರಿಪ ಭಗವಂತ ನಾ ಏನ ಬೇಡತ ಬೇಡಿದ ನೀ ಕೈ ಮುಟ್ಟು ನಾ ಅಳುದು ಬಿಡ್ತ ಹೇಳುತ್ತ ಬಂದಗಳೇ ಹೌದ್ ಹೌದ್ ಹೌದು ಅವಾಗ ಯಾಕಾಗಲ್ಲಿ ಹೇಳತ್ತೇಳಿ ಭಗವಂತ ಮಾತು ಕೊಟ್ಟ ಖುಷಿಗಿ ಅವಾಗ ಹೇಳ್ತಾರೆ ಏನತ್ತ ಐದು ತಿಂಗಳ ಕೂಶಿ ಇಸ್ಲಾಮ ಧರ್ಮದಾಗ ಹೌದಾ ಏನೋ ಇಸ್ಲಾಮ ಧರ್ಮದೊಳಗ ಪೈಗಂಬರ ಶರಣರ ಕೀರ್ತಿ ಸೂರ್ಯ ಚಂದ್ರ ಇರುವರಿಗೆ ನೆಲವಾದ ಗಂಗೆ ಹರಿವರಿಗೆ ಹಜರಾ ಮರ ಇಡುತ್ತೇ ವಚನ ಕೂಡ ಆಂಧ್ರನ ಹೇಳಿ ಕೂಸ ವಚನ ತೋತದ ಹುಸೇನಿ ಹುಷಾನಿ ತೋಂಡದ ವಚನಕ್ಕಾಗಿ ಹೌದಾ ನಬಿ ಸಾಹ್ ಪೈಗಂಬರ ಕೀರ್ತಿ ಇನ್ನು ತಕ್ಕ ಹಜರಾ ಮರ ಉಳಿದ ಹೌದು ಹೌದು ಸೂರ್ಯ ಚಂದ್ರ ಇರುವರಿಗೆ ನೆಲ ಒಂದು ಗಂಗೆ ಹರಿವರಿಗೆ ಅಜರಾಮ ಉಳುದದ ಹೌದು ತನ್ನ ಮೊಮ್ಮಗ ಇದ್ದಂಥ ಮಗಳು ಹೊಟ್ಟೆಲಿ ಹುಟ್ಟಿದ ಮಗ ಯಾರು ಹಸನ ಹುಸೇನಿ ಸಾಹೇಬರು ಹೌದು ಹೌದು ಹೇಳುದದ ಲಕ್ಷಣ್ರಿ ಇಸ್ಲಾಮ್ ಧರ್ಮದ ಕೀರ್ತಿ ಹಂತದಾಗಿ ಹೋಗ್ಯದ ಹೌದು ಹೌದು ಬಡತನ ಸಂಸಾರ ಇತ್ತು ಮೌಲಾಲಿ ಶರಣ ಬಿ ಬಿ ಫಾತಿ ಹೌದು ಹೌದು ಒಪ್ಪತ್ತು ಊಟಕ್ಕೆ ಶುಖ್ರ ಒಪ್ಪತ್ತು ಗತಿ ಇದ್ದಿತ್ರ ಅಟ್ಟ ಮಾತನ್ನ ಕಾಡ್ತಿತ್ತು ಹೌದ್ ಹೌದು ಒಂದ್ ದಿವಸ ನಬಿಶಾಬ ಶರಣರು ಮಗಳ ಮನೆಗ್ ಹೋಗ್ಯಾರ ಮಾತಾಡಿಸಿ ಬರ್ಬೇಕಂತ ಹೇಳಿ ಹೌದ್ ಹೌದು ನಬಿಸಾಬ್ ಶರಣರು ಮಗಳ ಮನೆಗ್ ಹೋಗ್ಯಾರ ಬಿಬಿ ಫಾತ್ಯ ಮನ ಬಲಿ ಹೋದ್ರು ಹೋಗಿ ಅನವತ್ತನ ಮಾತಾಕತ್ತಿ ಕತ್ತಿ ಮುಗಿತಲ್ಲಿ ಹೌದು ಮೌಲಾಲಿ ಶರಣರ ಜೊತೆ ಮಾತಾಡಿದ್ರು ಮಗಳ ಜೊತೆ ಮಾತಾಡಿದ್ರು ತಂಗಿ ಈ ದಿವಸ ನೀವು ಇಬ್ರು ಗಂಡ ಹೇಳ್ತಿ ಹೌದು ಈ ವರ್ಷ ರಮಜಾನ ಹಬ್ಬಕ್ಕೆ ನಮ್ಮ ಮನೆಗೆ ಬರ್ಬೇಕಂದ್ರ ಅವ್ರು ಹೌದು ಹೌದು ನಿನ್ನ ಎರಡೂ ಮಕ್ಕಳಿಗೆ ತಗೊಂಡು ನನ್ನ ಮನೆಗೆ ರಮಜಾನ ಹಬ್ಬಕ್ಕೆ ಬರಿಬೇಕಂತ ಬಳಕ ಮಗಳು ಹೇಳತ್ತಾಳೆ ಅಪ್ಪಗೆ ದುಃಖ ಮಾಡಿ ಏನತ್ತ ಯಪ್ಪ ಒಪ್ಪತ್ತು ಊಟಕ್ಕೆ ಸಿಕ್ಕರೆ ಒಪ್ಪತ್ತು ಸಿಗಂಗಿಲ್ಲ ಅಷ್ಟು ಕಡು ಬಡತನ ಕಾಣ್ಲಿಕತ್ತದ ಹೌದು ಹೌದು ನಾವು ಒಪ್ಪತ್ತು ಉಂಡೆ ಅಂದ್ರೆ ಒಪ್ಪತ್ತು ಉಪ್ಪ ಸಮನಗತ್ತಿದೆವು ಹೌದು ಅಂತ ಬಡತಾ ನಮಗೆ ಏನು ಇರ್ಲಿಕ್ಕೆ ಜಾಗಿಲ್ಲ ಅಷ್ಟು ಕಡು ಬಡತನ ಕಾಣ್ಲಿಕತ್ತದ ಹೌದು ಮತ್ತು ನಿಮ್ಮ ಮನೆಗೆ ಬರಿಬೇಕಂದ್ರೆ ಏನು ಏನಾರ ಕುರ್ಲಾ ಕೈಲಿ ಬರಬಾರದು ಏನಾರ ತರಬೇಕಾಗತ್ತದ ಹೌದ್ ನವರೀ ಕಡು ಬಡವರು ಬರಂಗಿಲ್ಲ ಹಬ್ಬ ನೀವೇ ಮಾಡ್ರಿ ತಂದಿ ಇಲ್ಲ ನೀ ಬರಲೇಬೇಕು ಹೌದು ಸಾಕ್ಷಾತ್ ಭಗವಂತ ನಿನ್ನ ಮಕ್ಕಳಿಗೆ ಅರ್ವಿ ಕೊಟ್ಟ ಹಚ್ಚುಟ್ಟವಾದ ಹೌದು ದೇವಲೋಕದಿಂದ ನಿನ್ನ ಮಕ್ಕಳಿಗೆ ಉಡುಗೂರಿ ಅಂತೇಳಿ ಅರವಿ ಕೊಟ್ಟು ಹಸುಟ್ಟವ ನೀ ಈ ಹಬ್ಬಕ್ಕೆ ಬರೀಬೇಕು ಹೌದೌದು ಯಾಕೆಂದಿ ಹೌದು ಮೌಲಾಲಿ ಶರಣ ಬೀಬಿ ಎರಡು ಮಕ್ಕಳಿಗೆ ತಗೊಂಡ ಹಬ್ಬ ಕತ್ತೇಳಿ ನಬೀಸರಣ ಇಬ್ರಾಹಿಲ್ ಅಂತೇಳಿ ಏನು ಅವನ ಕೈಯಾಗ ಭಗವಂತ ಅರಬಿ ಮಕ್ಕಳಿಗೆ ಆಹಾರ ಕೊಟ್ಟ ಸುಟ್ಟಿ ಹೌದು ಹೌದು ಹೋಗ ಮಕ್ಕಳಿಗೆ ಉಡಿಸಿ ಅಂತೇಳಿ ಹೌದು ದೊಡ್ಡವ ಹಸನ್ ಹಸೇನಿ ಬಂದು ಇಬ್ರಿಗೆ ಮಕ್ಕಳಿಗೆ ಮಾತಾಡಿಸ್ತಾನ ಯಾರು ಚುಭ್ರ ಇಲ್ಲ ಹೌದು ಹೌದು ಮಾತಾಡಿ ಶಿವದೂತ ಏನು ಮಾಡ್ತಾನೆ ಎರಡೂ ಮಕ್ಕಳಿಗೆ ಅರಿಬಿ ಉಡಿಸ್ತಾನ ಹೌದಾ ದೊಡ್ಡವ ಹಸಾನಿಗೆ ಹಸಿರ ಅರಿಬಿ ಉಡಿಸದ ಹೌದು ಹೌದು ಸಣ್ಣವ ಹುಷ್ಯಾನಿಗೆ ಕೆಂಪಂಗಿ ಉಡಿಸದ ಹೌದು ಹೌದ ಕೆಂಪಂಗಿ ಉಡಿಸದ ಬಳಕೆ ಯಾರಿಗೆ ಆಗಲಾರದೊಟ್ಟ ಆನಂದ ತಾಯಿ ಇದ್ದಂತ ಬೀವಿ ಹೌದು ಹೌದು ಸಾಕ್ಷಾತ್ ಭಗವಂತನೇ ನನ್ನ ಮಕ್ಕಳಿಗೆ ಯಾರು ತಗೊಂಡು ಬಂದಲ್ಲ ಹೌದಾ ಆಯರ್ ಕೊಟ್ಟ ನನ್ನ ಮಕ್ಳಿಗೆ ಆಯರ್ ನಮ್ಮ ಕೊಟ್ಟ ಭಗವಂತ ಒಲಿತ ನಮಗೆ ಇದು ಆಯರ ಕೊಟ್ಟನಲ್ಲ ಹೌದ್ ಹೌದ್ ಆನಂದ ಆನಂದ ಆಯ್ತು ತಂದೆ ಮನೆಯೊಳಗ ಓಡಾಡಿ ಕಾರ್ಯ ಮಾಡುತ್ತಿದ್ಳು ಶಿವದೂತ ಧಾರಾಳವಾಗಿ ಕಣ್ಣನ ನೀರು ತೆಗೆದ್ ಹೌದ್ ಹೌದ್ ನೋಡ್ರಿ ಚುಭ್ರ ಇಲ್ಲ ಶಿವದೂತ ಕಣ್ಣನ ನೀರು ತೆಗೆದ ಅವಾಗ ಬಿಬಿಫಾತಿ ಮಾತಾಯಿ ಕೇಳತ್ತಾಳ ಹೌದ್ ಹೌದು ಏನತ್ತಾಳ ರಾ ದೇವಲೋಕದಿಂದ ನನ್ನ ಮಕ್ಕಳಿಗೆ ತಳಾಯರ ತಗೊಂಡ ಬಂದಿದೆ ಕರೆ ನನ್ನ ಮಕ್ಕಳಿಗೆ ಆಯರ ಮಾಡಿದಿ ಅರಿವಿ ಉಡಿಸಿದಿ ನಿನ್ನ ಕಣ್ಣನ ನೀರು ಯಾಕೆ ಬಂತು ಹೌದು ಹೌದು ಅಂತ ಕಾರಣ ಅಂತ ಸಮಸ್ಯೆ ಏನದ ಅಂದ ಬಳಕ ಯವಾ ಆನಂದದ ಹೌದು ಮಕ್ಕಳು ನೋಡಿದ್ರೆ ರಾಜ ಮನತನದಾಗ ನೋಡಬಾರದು ಅಂತ ಮಕ್ಕಳು ದಾವ ಕರೆ ಭಗವಂತ ಪ್ರಾರಬ್ಧ ಬರದೇ ಇಟ್ಟನೆವಾ ಹೌದು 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 ಭಗವಂತ ನಿನ್ನ ಮಕ್ಕಳು ಪ್ರಾರಬ್ಧ ತುಸನೆ ಬರದನ ಹೌದು ಏನ ಬರದಾನ ಹೌದಾ ಏನ ದೊಡ್ಡ ಮಗನಿಗೆ ಹಸಿರು ಅರಿಬೆ ಉಡಿಸಿದ ಆ ಮಗನಿಗೆ ಮುಂದೆ ಇಸ ಹಾಕಿ ಹೊಡಿತಾರ ಹೌದಾ ನೋಡ್ರಿ ಹೌದು ಆ ಮಗನಿಗೆ ವೈರಿಗಳು ಹಾಕಿ ಹೊಡಿತಾರ ಹೌದು ಕೆಂಪಂಗಿ ತೊಡಸದಂತ ಮಗ ನೋಡು ರಣಭೂಮಿದಾಗ ಆ ಮಗನಿಗೆ ಹೊಡಿತಾರ ಭಗವಂತ ಎಟ್ಟ ಹಡಿಬಾರ ಬರದಾನ ಹೌದು ಹೌದು ಅವಾಗ ಬಿ ಬಿ ಪಾತಿ ಮಾತಾಳ ನನ್ನ ಮಗನ ಹಡಿಬಾರ ಭಗವಂತ ಬರ್ತಿದ್ರ ಈ ಅರವಿ ನಮಗ ಬೇಡ ಅರವಿ ಕಳಿಸ್ತಾಳ ಅವಾಗ ಮಕ್ಕಳು ಮಾತಾಡಿ ಹೇಳ್ತವ ಏನತ್ತಾರ ತಾಯಿ ನಿನ್ನ ಹೊಟ್ಟಿಲಿ ಹುಟ್ಟಿದ ಮಕ್ಕಳು ಹೇಡಿಯಾಗಿ ಬದಕಂಗಿಲ್ಲ ಜಗತ್ತದ ಸೂರಾಗಿ ನಮ್ಮ ನಾಲ್ಕೆ ದಿನ ಬಗ್ಗದ ಸೂರ್ಯ ಕೆಲಸ ಮಾಡಿ ಹೋಗುತ್ತಿದ್ದೇವ್ ತಾಯಿಗೆ ವಚನ ಕೊಟ್ರ ಅದೇ ಕಾರ್ಯ ಇವತ್ತಿನ ದಿವಸ ಮಾಡ ಹಸನ ಹುಸೇನಿ ಸಾಹೇಬ್ರ ಮೊಹರಮ್ ಅದ ಹೌದು ರಣಭೂಮಿದಾಗ ಯುದ್ಧ ಮಾಡದ ಒಳಗ ವೈರಿಗಳಿಗೆ ತಿರುವಾಡಿ ಹೊಡೆದ್ರು ರಣಭೂಮಿ ಒಳಗೆ ಆ ವೈರಿಗಳ ಜೊತೆನೆ ಧಾರಾಳವಾಗಿ ನಕ್ಕೊತ್ತು ನಕ್ಕೊತ ಪ್ರಾಣ ಬಿಟ್ಟರು ಆ ಕುಡಿ ಏನದ ಅದೇ ಅನಾಯ್ ಕುಣಿ ಅಂತೇಳಿ ಜಗತ್ತದಾಗ ನಾವು ಆಚರಣೆ ಮಾಡ್ಲ ಗತ್ತಿದೆವು ಹೌದು ಹೌದು ಹೇಳೋದ ಇಸ್ಲಾಂ ಧರ್ಮದ ಸುಮ್ಮ ಇದು ಬಡ್ಡಿ ಹಚ್ಚಿ ಬಿಟ್ಟಿದೆವು ಹೌದು ಜಗತ್ತದಾಗ ಇನ್ನೂ ಎಷ್ಟ ಕೀರ್ತಿ ಅದ ಹೌದಾ ನಿಮಗೆಲ್ಲ ಹೇಳೋದ ಇದಕ್ಕ ಮಾತು ಹೇಳ್ಯಾರ ಏನ್ ಹೇಳಿಪ ಮಾತ ಇಲ್ಲಿ ವಿಷಯ ಮಾತಾಡಬೇಕು ಒಂದು ಗುರು ಇನ್ನೊಂದು ಶಿಷ್ಯ ಹೌದು ಹೌದು ಕರಜಗಿ ಭವರಾಮ್ ಹಿಡ್ಕೊಂಡು ಯಾವದು ಯಾವ್ದು ಹೇಳದ್ರಿಪ ಗುರು ದೊಡ್ಡ ದೊಡ್ಡವಾದ ಗುರುವಿನ ಪಾರ್ಟ್ ಹಿಡಿದ ಹೌದು ಹೌದು ಭವರಾಮ ತಂಗಿ ನಿನಗಿಲ್ಲಿ ನಂದು ಒಂದು ವಾದ ಏನದಿಪ್ಪ ವಾದ ಗು